Mysuru Bengaluru express highway Srirangapatna Ganangur ಟೋಲ್ನಲ್ಲಿ white board Innova car FASTag recharge ಮಾಡಿ national highway FASTag total amount ಕಟ್ಟಿದಾಗ ಅಮೌಂಟ್ ಕಟ್ಟಿ ಅಂತ ಹೇಳಿ, ಇಲ್ಲ ಅಂದ್ರೆ ನಿಮ್ಮ ಗಾಡಿ ಬಿಡುವುದಿಲ್ಲ, ಕೆಟ್ಟ ಪದಗಳಿಂದ ನಿಂದಿಸಿರುವ ಟೋಲ್ ಏಜೆನ್ಸಿಯ ಕಾರ್ಮಿಕರು. Vedamurthy, NKS TV4 news, Bengaluru.
Bengaluru Mysuru highway toll ಇದು. ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಹಂಗೆ
ದುಡ್ಡು ಅಷ್ಟೇ ಕೇಳ.
ನೋಡ್ರಿ ಇವರು ಹೆಂಗ್ ಮಾತಾಡ್ತಾವ್ರೆ.
ಒಂದ್ ಗೊತ್ತಾ ನಿಂಗೆ? ಇಲ್ಲಿ ಬರೋದು ಮೊದಲೇ ಆಕ್ಟಿವ್ ಮಡಿಕೊಂಡ್ ಬರ್ಬೇಕು ನೀನು. ಇಲ್ಲಿ ಬಂದ್ ರೀಚಾರ್ಜ್ ಮಾಡ್ಕೊಳ್ಳಲ್ಲ, ಇಲ್ಲಿ ಬಂದ್ ರೀಚಾರ್ಜ್ ಮಾಡ್ಕೊಳ್ಳಲ್ಲ.
ಇರಪ್ಪ, ಇರೋ ಇರೋ ಒಂದ್ ನಿಮಿಷ. ಫಾಸ್ಟ್ಯಾಗ್ ಅಲ್ಲಿ ರೀಚಾರ್ಜ್ ಇರ್ತದ ಇರೋಲ್ಲ ನಮಗ್ ಗೊತ್ತಿರಲ್ಲಪ್ಪ. ಇಲ್ಲಿ ಬಂದ್ ರೀಚಾರ್ಜ್ ಮಾಡಿದೀವಿ, ಟೋಲ್ದು ಕಟ್ ಆಗೈತೆ, ಎಲ್ಲ ಆಗೈತೆ. ಇನ್ನು 500 ರೂಪಾಯಿ ಅದೇನು ಅಂದಲ್ಲಪ್ಪ. ಟೋಲ್ಗೆ ಇವಾಗ ಮೈಸೂರ್ ಕಡೆಯಿಂದ ಗಾಡಿ ಎಂಟ್ರಿ ಆಗಿರೋದು. ಟೋಲ್ ಅಲ್ಲಿ ಬಂದು ಗಾಡಿ ನಿಂತ್ಕೊಂತು. ಫಾಸ್ಟ್ಯಾಗ್ ಅಲ್ಲಿ ರೀಚಾರ್ಜ್ ಇರ್ತೈತೆ ಇರಲ್ವೋ ನಮ್ಗೇನ್ ಗೊತ್ತಿರುತ್ತ. ಫಾಸ್ಟ್ಯಾಗ್ ಬಂದು ಇವಾಗ ಇಲ್ಲಿ ರೀಚಾರ್ಜ್ ಮಾಡಿದ್ವಿ 500 ರೂಪಾಯಿ. ನೋಡಿ, ರೀಚಾರ್ಜ್ ಅಲ್ಲೂ ಕಟ್ಟಾಗಿದೆ ಫಾಸ್ಟ್ಯಾಗು. ಇವ್ರು ಇದಾರಲ್ಲ ಈ ಹುಡ್ಗ, ಇವನ್ ಬಂದ್ಬಿಟ್ಟು ಇದು ನಿಮ್ ಸೂಪರ್ವೈಸರ್ ಯಾರ್ರಿ? ನಿಮ್ ಸೂಪರ್ವೈಸರ್ ಕರ್ಸ್ರಿ ಒಂದ್ ಸ್ವಲ್ಪ. ನಿಮ್ ಸೂಪರ್ವೈಸರ್ ಕರ್ಸ್ರಿ.
ಮಾತಾಡೋದು ಕರೆಕ್ಟ್.
ಇದು ಮಾತು ಬತ್ತು ಇವಾಗ ಹೇಳಿ, ಮಾತಾಡ್ರಿ ಮಾತಾಡ್ರಿ ನಿಮ್. ಮಾತಾಡ್ರಿ ಮಾತಾಡ್ರಿ, ಆಯ್ತು.
ನಾನೇನ್
ನೋಡ್ರಿ ಹೆಂಗಸ್ರ ಹತ್ರ ಹೆಂಗ್ ಮಾತಾಡ್ತಾವ್ರೆ ಅಂತ ಇವ್ರು.
ಮಾತಾಡ್ಬೇಡ ನಿನ್ಗೆ.
ಏನ್ ಮಾತಾಡ್ತಾವ್ನೆ?
ಸೂಪರ್ವೈಸರ್ ತಳ್ಳೇನ್ ಮಾತಾಡಿಯ?
ಕರ್ಸು ಮಾತಾಡ, ಸರಿ ಮಾತಾಡೋ, ಸರಿ. ಏನ್ ಸರ್, ನೀವೇನ್ ಕೆಲ್ಸ ಮಾಡೋದು ಇಲ್ಲಿ? ನೀವೇನ್ ಕೆಲ್ಸ ಮಾಡೋದು?
ನಾನು ಏನಾರ ಮಾಡ್ತೀನಿ, ನಾನು
ಹಾ
ಮಾತಾಡ್ತೀನಿ ಕಣೋ. ಏನ್ ಮಾಡ್ಕಂದ್ಯಾ?
ಹಾ, ನೀವೇನ್ ಕೆಲ್ಸ ಮಾಡೋದು?
ಏನ್ ಮಾಡ್ಕೊಂಡ್ಯಾ ನೀನು?
ಹಾ ನೋಡ್ರಿ ಒಂದ್ ಸ್ವಲ್ಪ.
ನಾನೇ
ಹಾ ನೋಡ್ರಿ ಇವರು, ಒಂದ್ ನಿಮಿಷ ಒಂದ್ ನಿಮಿಷ. ಇರಿ ಇರಿ. ಹಾ ಬನ್ನಿ ಸರ್ ಸರ್ ಸರ್, ಸೈಡ್ ಬರ್ರಿ ಸೈಡ್ ಬರ್ರಿ. ಆಯ್ತು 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 ಸರ್, ಕೊಡಿ, ತೋರಿಸಿ ತೋರಿಸಿ ತೋರಿಸಿ. ಇವ್ರದ್ದು ID card sir, ನಿಮ್ದೊಂದ್ ಸ್ವಲ್ಪ ID card ತೋರಿಸಿ ತೋರಿಸಿ ಸರ್ ID card. ನೋಡ್ರಿ ಯಾವ ತರ ಮಾತಾಡ್ತಾ ಇದಾರೆ ಏನು.